ನಮಾಮಿ ಚಾಮುಂಡೇಶ್ವರಿ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಅಷ್ಟಭುಜ ಜ್ಯೋತಿಷ್ಯಾಲಯ ಹಾಗೆ ರೇಖಿ ಪ್ಯಾಲೇಸ್ನಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಎನ್ ಭಾಸ್ಕರ್ ಕುಮಾರ್, Jyothishya Shasthra Vidwan ಹಾಗೂ ರೇಖಿ ಮಾಸ್ಟರ್. ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯ ಹೇಳುವಾಗ ಒಮ್ಮೆ ವ್ಯತ್ಯಾಸ ಆಗ್ಬೋದು. ಯಾಕಂದರೆ ಗೋಚಾರ ಫಲಕ್ಕೂ ಹಾಗೂ ಜಾತಕಕ್ಕೂ ಒಮ್ಮೆ ವ್ಯತ್ಯಾಸ ಆಗ್ಬೋದು. ಆದ್ದರಿಂದ ಜಾತಕ ವಿಮರ್ಶೆ ಅಗತ್ಯ. ಜಾತಕದ ಮೇಲೂ ಸಹ ಫಲಾನುಫಲಗಳು ನಮಗೆ ವ್ಯತ್ಯಾಸ ಆಗ್ಬೋದು. ಆತ್ಮೀಯ ವೀಕ್ಷಕ, ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂಥ ನಿಮ್ಮ ಅಷ್ಟಭುಜ ಜ್ಯೋತಿಷ್ಯಾಲಯ ಹಾಗೆ ರೇಖಿ ಪ್ಯಾಲೇಸ್. ಈಗ ವಾರ ಭವಿಷ್ಯದ ಕಡೆ ಹೋಗೋಣ. ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮೇಷರಾಶಿಯಿಂದ ಮೀನರಾಶಿಯವರೆಗೆ ರಾಶಿ ವಾರ ಭವಿಷ್ಯ ಹೇಗಿದೆ ನೋಡೋಣ. ಮೇಷರಾಶಿಯವರಿಗೆ ಈ ವಾರ ನೋಡುವಾಗ ಜ್ಞಾಪಕ ಶಕ್ತಿಯ ಕೊರತೆ ಕಂಡುಬರುತ್ತೆ. ನಿಮ್ಮ ಸ್ವಂತ ವಸ್ತುಗಳ ಬಗ್ಗೆ ನಿಗಾ ಇರಲಿ. ಆಭರಣ, ಮೊಬೈಲ್, ಹಣದ ಪರ್ಸ್ ಹಾಗೆಯೇ ನಿಮ್ಮ ಅಗತ್ಯ ದಾಖಲೆಗಳು, ಅಂದಾಗ ಮನೆ ಪತ್ರ ಇರ್ಬೋದು, ಇನ್ನಿತರ ವಸ್ತುಗಳು ಹೊರಗಡೆ ತೆಗೆದುಕೊಂಡು ಹೋದಾಗ ಗಮನವಿರಲಿ. ಅಥವಾ ಬ್ಯಾಗನ್ನು ಸ್ವಲ್ಪ ಜೋಪಾನವಾಗಿ ನೋಡಿಕೊಳ್ಳುವಂಥದ್ದು, ಎಲ್ಲ ಬಿಟ್ಟು ನಂತರ ಹುಡುಕುವಂತಹ ಸಂದರ್ಭಗಳು ಬೇಡ. ಆದ್ದರಿಂದ ಎಚ್ಚರವಾಗಿರಿ. ವೃತ್ತಿಯಲ್ಲಿ ಉತ್ತಮ ಸುಧಾರಣೆ ಇದೆ. ನಿಮಗೆ ಬಡ್ತಿ ದೊರೆಯುವಂಥದ್ದು ಹಾಗೂ ನೂತನ ಉದ್ಯೋಗ ಪ್ರಾರಂಭಕ್ಕೂ ಶುಭ ಉಂಟು. ಬಂದಂಥ ಹಣವನ್ನು, ಲಾಭ ಅಂಶವನ್ನು ಎಚ್ಚರಿಕೆಯಿಂದ ಇಟ್ಕೊಳ್ಳಿ. ಖರ್ಚಾಗುವ ಸಂಭವ. ಬ್ಯಾಂಕ್ ಅಥವಾ ನಿಮ್ಮ ಬೀರುವಿನಲ್ಲಿ ಇಡಿ. ಜೋಬು ಅಥವಾ ಪರ್ಸ್ನಲ್ಲಿ ಇದ್ದರೆ ಹಣ ಖರ್ಚು ಆಗುವ ಸಂದರ್ಭ ಇರೋದರಿಂದ ಈ ವಾರ ಹಣದ ಬಗ್ಗೆ ಸ್ವಲ್ಪ ಗಮನವನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ನಿಮ್ಮ ಪರ್ಸ್ನಲ್ಲಿ ಹಣದ ಜೊತೆಗೆ ಎರಡು ಏಲಕ್ಕಿನ ಇಟ್ಕೊಳ್ಳಿ. ಇದರಿಂದ ಅನಗತ್ಯ ಖರ್ಚುಗಳು, ಬೇಡದ ಖರ್ಚುಗಳು ತಮಗೆ ಅನಿಸ್ಬೋದು, ಯಾವುದೋ ರೂಪದಲ್ಲಿ ಇಟ್ಟಂಥ ಹಣ ಮತ್ತೊಂದು ರೂಪದಲ್ಲಿ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ, ಆ ರೀತಿ ನೀವು ತಡೆಗಟ್ಬೋದು. ಆ ಥರದ ತೀರ್ಮಾನ ಬೇಡ. ನಿತ್ಯ ವಿಷ್ಣು ಸಹಸ್ರನಾಮ ಪಠಿಸಿ, ನಿಮಗೆ ಶುಭ ಉಂಟಾಗುತ್ತೆ. ವೆಂಕಟೇಶ್ವರ ದರ್ಶನದಲ್ಲೂ ನಿಮಗೆ ಶುಭ ಉಂಟಾಗುತ್ತೆ. ಈಗ ವೃಷಭ ರಾಶಿ ಕಡೆ ಹೋಗೋಣ ಬನ್ನಿ. ವೃಷಭ ರಾಶಿಯವರಿಗೆ ಈ ವಾರ ನೋಡುವಾಗ ಮಂದವಾರ ಅಂತ ಹೇಳ್ಬೋದು. ಪ್ರಯತ್ನ ಹೆಚ್ಚಾಗಿರುತ್ತೆ. ಸುಮ್ಮನೆ ಅಲದಾಟಗಳು, ಬೇಡದ ಒಂದು ಸಂಚಾರವನ್ನು ಈ ವಾರ ನೋಡಬೇಕಾಗುತ್ತೆ. ಬರಬೇಕಾದಂಥ ಹಣ ಬರದೇ ಇರಬಹುದು. ಶ್ರಮ ಹೆಚ್ಚಾಗಿದ್ದು ಬೇಸರ ಮಾಡ್ಕೋಬೇಡಿ. ಹಣವನ್ನು ನಿಮ್ಮ ಪರ್ಸ್ನಲ್ಲಿ ಎರಡು ಏಲಕ್ಕಿಯನ್ನು ಇಟ್ಕೊಳ್ಳಿ. ಯಾಕಂದರೆ ಈ ವಾರ ಹಣ ಆಕರ್ಷಣೆ, ಧನಾಕರ್ಷಣೆ ಆಗಬೇಕು. ಆದ ಕಾರಣ ಎರಡು ಏಲಕ್ಕಿನ ಇಟ್ಕೊಳ್ಳಿ. ಬೇಡದ ಖರ್ಚು ಅನಗತ್ಯ, ಬೇರೆ ಯಾವುದಕ್ಕೂ ಬಳಕೆ ಆಗುವಂಥ ಸಂದರ್ಭ ಇರೋದರಿಂದ, ಗ್ರಹಗಳ ಒಂದು ಸಂಚಾರ ವ್ಯತ್ಯಾಸ ಇರೋದರಿಂದ ಹಣದ ಒಂದು ಈ ವಾರ ಒಂದು ಕಷ್ಟ ಅನ್ನೋ ರೀತಿಯಲ್ಲಿ ಆಗಬಾರ್ದು. ಸರ್ಕಾರಿ ನೌಕರರ ಎಚ್ಚರ, ಒತ್ತಡ ಹಾಗೂ ಆರೋಗ್ಯದಲ್ಲಿ ಏರುಪೇರಾಗುವ ಸಂಭವ. ಶುಕ್ರ ಮತ್ತು ಆದಿತ್ಯ ಸಂಧಿಯಿಂದ ಹಾಗೂ ವ್ಯತ್ಯಾಸ. ಆದರೆ ನವಗ್ರಹ ದೇವಸ್ಥಾನದಲ್ಲಿ ಶಾಂತಿಯನ್ನು ಮಾಡಿಸಿ. ನಿಮಗೆ ಈ ವಾರ ಭಾಗ್ಯೋದಯ ಉಂಟು. ಭೂಮಿಯಿಂದ ಲಾಭ ಹಾಗೂ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ, ಕೋರ್ಟು ಕಚೇರಿಯಿಂದಲೂ ಹಣ ಯಾವ್ದಾದ್ರು ಬರಬೇಕಾದಂಥದ್ದು ಇದ್ದಂಥದ್ದು ಬರುತ್ತೆ. ಹಾಗೆ ಮಹಾಲಕ್ಷ್ಮಿ ಅಷ್ಟಕಂನ ನಿತ್ಯ ಪಠಿಸಿ, ಇದರಿಂದ ಶುಭ ಉಂಟಾಗುತ್ತೆ. ಹಾಗೆ ಮಹಾಲಕ್ಷ್ಮಿ ದರ್ಶನದಿಂದಲೂ ಮತ್ತಷ್ಟು ಶುಭ ಫಲಗಳನ್ನು ಪಡಿತೀರ. ಈಗ ಮಿಥುನ ರಾಶಿ ಕಡೆ ಹೋಗೋಣ ಬನ್ನಿ. ಮಿಥುನ ರಾಶಿಯವರಿಗೆ ಈ ವಾರ ರಾಶಿ ಅಧಿಪತಿ ನೀಚ ಬಲ ಇರೋದರಿಂದ ಬುಧ ನೀಚ ಸ್ಥಾನದಲ್ಲಿದ್ದಾನೆ ಮೀನರಾಶಿಯಲ್ಲಿ. ರಾಶಿ ಬಲ ಕಡಿಮೆ. ಯಾವುದೇ ಹೊಸ ವೃತ್ತಿ ವ್ಯಾಪಾರ ಮಾಡುವುದು ಬೇಡ. ಇರುವ ವೃತ್ತಿಯಲ್ಲೇ ಮುಂದುವರಿಯಿರಿ. ನಿಮಗೆ ಅವಕಾಶಗಳು ಬಂದಾಗ ಖಂಡಿತ ಬದಲಾವಣೆ ಮಾಡಿಕೊಳ್ಳಿ, ಇಂಟರ್ವ್ಯೂಗಳನ್ನ ಕೊಡಿ. ನಂತರ ಒಂದು ಒಳ್ಳೆಯ ಅವಕಾಶ ಬಂದರೆ ಹೋಗಿ, ಇಲ್ಲಾಂದರೆ ನೀವು ಅದೇ ವೃತ್ತಿಯಲ್ಲಿ ಮುಂದುವರಿಯುವುದು ಉತ್ತಮ. ನಿಮಗೆ ಆಕಸ್ಮಿಕ ಧನಪ್ರಾಪ್ತಿ, ಆಭರಣ ಕೊಂಡುಕೊಳ್ಳುವುದು ಸಹ ಇದೆ. ಬರಬೇಕಾದ ಯಾವುದೋ ಹಣ, ನಿರೀಕ್ಷೆಯಲ್ಲಿರುವ ಹಣ ಬರುವಂಥದ್ದು ಸಹ ಇದೆ. ಕೋರ್ಟು ಕಚೇರಿಯಿಂದಲೂ ಲಾಭ, ಸರ್ಕಾರಿ ಮೂಲದಿಂದಲೂ ಪರಿಹಾರ ಹಣ, ಇನ್ನಿತರ ಹಣವು ಬರುತ್ತೆ. ಕೆಂಪು ಬಟ್ಟೆ ಧಾರಣೆ ಬೇಡ. ವಿವಾಹ ವಿಚಾರದಲ್ಲೂ ಶುಭ ಉಂಟು. ನಿಮ್ಮ ಕುಲದೇವತ ಆಶೀರ್ವಾದ ನಿಮಗೆ ಚೆನ್ನಾಗಿದೆ. ಕುಲದೇವತ ದರ್ಶನವನ್ನು ಮಾಡಿ, ಅಭಿಷೇಕವನ್ನು ಮಾಡಿಸುವಂಥದ್ದು, ವಸ್ತ್ರಧಾರಣೆ, ನೈವೇದ್ಯವನ್ನು ಮಾಡಿಸಿ, ಪ್ರಸಾದ ರೂಪ ಹಂಚುವುದರಿಂದಲೂ ಕುಲದೇವತ ತೃಪ್ತಿಯಿಂದಲೂ ಮತ್ತಷ್ಟು ಶುಭಕಾರಿ ಉಂಟಾಗಲಿದೆ. ಲಕ್ಷ್ಮೀ ನರಸಿಂಹ ದರ್ಶನ ಮಾಡಿ, ಖಂಡಿತ ನಿಮಗೆ ಶುಭ ಉಂಟಾಗುತ್ತೆ. ಈಗ ಕಟಕ ರಾಶಿ ಕಡೆ ಹೋಗೋಣ ಬನ್ನಿ. ಕಟಕ ರಾಶಿಯವರಿಗೆ ಈ ವಾರ ನಿಮಗೆ ಮಂಗಳ ಕಾರ್ಯಗಳು ಹೆಚ್ಚಾಗಿ ನಡೆಯುತ್ತೆ. ನಿಂತು ಹೋದ ಕೆಲಸಗಳು ನಡೆಯುವಂಥದ್ದು. ಹಣದ ವಿಚಾರವಾಗಿ ನೀವು ಹಾಗೂ ಸರ್ಕಾರಿ ಕೆಲಸ ಕಾರ್ಯಗಳು ನೆರವೇರಲು ಲಕ್ಷ್ಮೀನಾರಾಯಣ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಎಲ್ಲವೂ ನೆಲೆಸಿದಂತೆ ನಡೆಯುತ್ತೆ. ಕಪ್ಪು ಬಟ್ಟೆ ಧಾರಣೆ ಮಾಡುವುದು ಬೇಡ. ಗುರುಬಲ ಚೆನ್ನಾಗಿದ್ದು ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯದು. ಶೀಘ್ರ ವಿವಾಹ ಆಗುತ್ತೆ. ಏಪ್ರಿಲ್ ಒಳಗೆ ಆಗುವಂಥ ಸೂಚಕಗಳು ಇದೆ. ಹಾಗೆ ಎಂಗೇಜ್ಮೆಂಟ್ ಅಂತ ಹೇಳ್ತೀವಲ್ಲ, ವಿವಾಹ ನಿಶ್ಚಿತಾರ್ಥ ಅದು ನಡೆಯುವಂಥದ್ದಿದೆ. ವಿದ್ಯಾರ್ಥಿಗಳು ಈ ವಾರ ಉತ್ತಮ. ಭೂಮಿಯನ್ನು ಕೊಂಡುಕೊಳ್ಳಲು ಭೂಮಿಗೆ ಹಣ ಹೂಡಿಕೆಯಿಂದ ಹೆಚ್ಚಿನ ಲಾಭ. ಸ್ವಂತ ಮನೆ ಜಾಗಕ್ಕೂ ಒಳ್ಳೆಯ ಶುಭ ಸಮಯ. ನಿತ್ಯ ಆಂಜನೇಯ ಸ್ವಾಮಿಯ ಪ್ರಾರ್ಥನೆ ಆರಾಧನೆ ಮಾಡಿ ಶುಭ ಉಂಟಾಗುತ್ತೆ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ತೈಲವನ್ನು, ಎಳ್ಳೆಣ್ಣೆ ಅಂತೀವಲ್ಲ, ಆ ತೈಲವನ್ನು ನೀವು ಕೊಡೋದರಿಂದ ಮತ್ತಷ್ಟು ಶುಭ ಫಲಗಳನ್ನು ನೀವು ಪಡಿತೀರ. ಈಗ ಸಿಂಹರಾಶಿ ಕೊಡೋಣ ಬನ್ನಿ. ಸಿಂಹರಾಶಿಯವರಿಗೆ ಈ ವಾರ ನಿಮ್ಮೆಲ್ಲ ಕೆಲಸ ಕಾರ್ಯ ಅನುಕೂಲಕ್ಕೆ ಬೆಳಗ್ಗೆ ಬೇಗ ಏಳಬೇಕು ಹಾಗೂ ಆದಿತ್ಯ ಹೃದಯ ಪಠಿಸಬೇಕು. ನಂತರ ನವಗ್ರಹ ಪ್ರದಕ್ಷಿಣೆ ಮಾಡಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಹೂವಿನಂತೆ ಎಲ್ಲವೂ ನಡೆಯುತ್ತೆ. ತಿರುಪತಿಯ ದರ್ಶನ ಮಾಡುವುದರಿಂದ ನಿಮಗೆ ಮತ್ತಷ್ಟು ಫಲ. ತಿಮ್ಮಪ್ಪನಿಗೆ ಹರಕೆ ಇದ್ದರೆ ತೀರಿಸಿ. ನಿಮಗೆ ಯಾವುದಾದರೂ ಕೆಲಸ ಕಾರ್ಯ ಅಡೆತಡೆ ಇದ್ದರೆ ನಿಮ್ಮ ತೂಕದಷ್ಟು ಅಕ್ಕಿ ತುಲಾಭಾರ ಸೇವೆ ಮಾಡಿಸಿ ಕಾರ್ಯಸಿದ್ಧಿಯಾಗುತ್ತೆ. ಇದು ಬುಧವಾರನೇ ಮಾಡಿಸ್ಬೇಕು. ಇದು ವೆಂಕಟೇಶ್ವರ ದೇವಾಲಯದಲ್ಲಿ ಮಾಡಿಸ್ಬೇಕು.
ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ. ಮಾತನಾಡುವ ಎಚ್ಚರ, ನಿಷ್ಠುರ ಮಾಡ್ಕೋಬೇಡಿ. ಪ್ರತಿನಿತ್ಯ ಕೃಷ್ಣ ಅಷ್ಟಕಂ ಪಠಿಸಿ, ಇದರಿಂದ ನಿಮಗೆ ಶುಭ ಉಂಟಾಗಲಿದೆ. ಈಗ ಕನ್ಯಾ ರಾಶಿ ಕಡೆ ಹೋಗೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಈ ವಾರ ನೋಡುವಾಗ ನಿಮಗೆ ಆಲಸ್ಯ ಉಂಟಾಗಬಹುದು. ಕೆಲಸದಲ್ಲಿ ತೃಪ್ತಿದಾಯಕವಿಲ್ಲ, ಮಂದಗತಿ ಸಾಧ್ಯತೆ. ನಿತ್ಯ ನೀವು ವೆಂಕಟೇಶ್ವರ ದರ್ಶನ ಹಾಗೂ ತುಳಸಿಯನ್ನು ನೀಡಿ, ಎಲ್ಲವೂ ದೂರವಾಗುತ್ತೆ. ಹಸಿರು ವಸ್ತ್ರವನ್ನು ಹೆಚ್ಚಾಗಿ ಬಳಸಿ ಹಾಗೂ ದೇವರ ಅಲಂಕಾರಕ್ಕೂ ವೆಂಕಟೇಶ್ವರ ಸ್ವಾಮಿಯವರಿಗೆ ಪಂಚಶಲ್ಯ ಹಸಿರು ಬಟ್ಟೆ ನೀಡಿ ಮತ್ತಷ್ಟು ಹೆಚ್ಚಿನ ಫಲ ಪಡಿತೀರ. ನಿತ್ಯ ಹಸಿರು ಕಾಳು ಸೇವನೆ ಅಂದರೆ ಉಸ್ಲಿ ಇರ್ಬೋದು, ಆಹಾರ ಪದಾರ್ಥದಲ್ಲಿ ಹಸಿರು ಕಾಳು ಸೇವನೆ ನಿಮಗೆ ಬುಧನ ಫಲ ಹೆಚ್ಚಾಗಿ ಕಾರ್ಯಸಿದ್ಧಿ ಉಂಟಾಗುತ್ತೆ. ನಿತ್ಯ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಪಡಿಸಿ ನಿಮಗೆ ಶುಭ ಉಂಟಾಗಲಿದೆ. ಈಗ ತುಲಾರಾಶಿ ಕಡೆ ಹೋಗೋಣ ಬನ್ನಿ. ಈ ವಾರ ವಿದ್ಯಾರ್ಥಿಗಳ ವಿದ್ಯೆಯಲ್ಲಿ ಗಮನ ಕೊಡಬೇಕು. ಪರೀಕ್ಷೆಯ ಸಮಯ ಹೆಚ್ಚಿನ ಆಸಕ್ತಿ ಹಾಗೂ ಅಂಕ ಪಡೆಯಲು ಇವರು ಸರಸ್ವತಿಯ ಪೂಜೆಯನ್ನು ಮಾಡಬೇಕು. ನಿತ್ಯ ಅಮ್ಮನವರಿಗೆ ಜೇನುತುಪ್ಪ ನೈವೇದ್ಯ ಮಾಡಬೇಕು, ನಂತರ ಸ್ವೀಕಾರ ಮಾಡಬೇಕು. ತಾವು ಮಲಗಿರುವಂತಹ ದಿಂಬು ಅಂದರೆ ತಲೆ ಇಟ್ಟುಕೊಳ್ಳುವ ದಿಂಬಿನ ಒಳಗೆ ನವಿಲುಗಿರಿ ಇಟ್ಟುಕೊಂಡು ಮಲಗಿ ಶುಭ ಉಂಟಾಗುತ್ತೆ. ನಿಮ್ಮ ಮನೆಯ ಹತ್ತಿರ ಸರಸ್ವತಿ ದೇವಾಲಯ ಇದ್ದರೆ ಜೀರಿಗೆಯನ್ನು ನೈವೇದ್ಯ ಮಾಡಿಸಿ ಶುಭ ಉಂಟಾಗುತ್ತೆ. ನಂತರ ಭಕ್ತಾದಿಗಳಿಗೆ ಹಂಚಿ. ಈ ವಾರ ಕಾರ್ಯಸಿದ್ಧಿಗಾಗಿ ನೀವು ದುರ್ಗಾ ದೇವಸ್ಥಾನದಲ್ಲಿ ಬೆಲ್ಲದ ಆರತಿಯನ್ನು ಮಾಡಿ ಹಾಗೂ ದುರ್ಗಾ ಸ್ತೋತ್ರವನ್ನು ಪಠಿಸಿ. ಹಾಗೂ ಐದು ಜನ ಮುತ್ತೈದರಿಗೆ ಅರಿಶಿನ ಕುಂಕುಮ ರವಿಗೆ ತಾಂಬೂಲ ನೀಡಿ ಶುಭ ಉಂಟಾಗುತ್ತೆ. ದುರ್ಗಾ ಪ್ರಾರ್ಥನೆಯಿಂದ ನಿಮಗೆ ಒಳ್ಳೆಯ ಶುಭ ಫಲ ಪಡಿತೀರ. ಈಗ ವೃಶ್ಚಿಕ ರಾಶಿ ಕಡೆ ಹೋಗೋಣ ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ನೋಡುವಾಗ ವ್ಯಾಪಾರದಲ್ಲಿ ಎಚ್ಚರಿಕೆಯಿಂದ ಮಾಡಿ. ಸಾಲದ ರೂಪದಲ್ಲಿ ವ್ಯವಹಾರ ಬೇಡ. ಬ್ಯಾಂಕ್ ಕೆಲಸಗಾರರ ಎಚ್ಚರ. ಹಣ ಪಡೆಯುವಾಗ ಕೊಡುವಾಗಲೂ ಎಚ್ಚರ. ಗ್ರಾಹಕರು ಹಣ ಪಡೆಯುವಾಗ ಪರೀಕ್ಷಿಸಿಕೊಳ್ಳಿ. ಹಣ ಜೊತೆಯಲ್ಲಿ ಇಟ್ಟುಕೊಂಡಾಗ ಎಚ್ಚರ. ನಿಮ್ಮ ಆಭರಣ ಮೇಲೆ ಗಮನ ಇರಲಿ. ಇರುವಂತಹ ಸಾಧ್ಯತೆ ಹೆಚ್ಚಿನ ಸಂಭವ. ಈ ವಾರ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಯಾವುದಾದ್ರು ಸರ್ಪಕ್ಷೇತ್ರದಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡಿಸಿ ಶುಭ ಉಂಟಾಗಲಿದೆ. ನೀವು ನೆನೆಸಿದಂತೆ ಕೆಲಸ ಕಾರ್ಯ ನಡೆಯುತ್ತೆ. ನಿತ್ಯ ಸರ್ಪ ಸೂಕ್ತ ಪಡಿಸಿ ಅಥವಾ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಡಿಸಿ ಶುಭ ಉಂಟಾಗಲಿದೆ. ಈಗ ಧನುಸು ರಾಶಿ ಕಡೆ ಹೋಗೋಣ ಬನ್ನಿ. ಧನುಸು ರಾಶಿಯವರಿಗೆ ಈ ವಾರ ನೋಡುವಾಗ ಗುರುಬಲ ಚೆನ್ನಾಗಿದೆ, ವಿದ್ಯಾರ್ಥಿಗಳು ಚೆನ್ನಾಗಿದೆ. ನೀವು ಈ ವಾರ ಮಾತಿನ ಮುಖಾಂತರ ಅನೇಕ ವ್ಯವಹಾರಗಳು ಸಿದ್ಧಿಯಾಗುತ್ತೆ. ನಿಮಗೆ ಎಲ್ಲ ರೀತಿಯ ಕಾರ್ಯ ಸಿದ್ಧಿಯಾಗಲು ನೀವು ಮಲಗಿರುವಂತಹ ರಂಗನಾಥ ದರ್ಶನ ಮಾಡಿ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ದರ್ಶನ. ನಿಮಗೆ ಈ ವಾರ ವಿದೇಶ ಪ್ರಯಾಣ ಯೋಗವೂ ಇದೆ. ಯಾವುದೇ ಕೆಲಸ ಮಾಡುವಾಗ ಎರಡು ಬಾರಿ ಆಲೋಚಿಸಿ ಮುಂದುವರೆದರೆ ಒಳಿತು. ತಕ್ಷಣ ತೀರ್ಮಾನ ಮಾಡಬೇಡಿ, ಎಡವಟ್ಟು ಮಾಡ್ಕೋಬೇಡಿ. ನಿತ್ಯ ಹನುಮಾನ್ ಚಾಲೀಸ ಪಠಣೆ ಮಾಡಿ ಶುಭ ಉಂಟಾಗುತ್ತೆ. ಹಾಗೆ ರಾತ್ರಿ ಮಲಗುವಾಗ ಪ್ರತಿದಿನ ನೀವು ಗಟ್ಟಿಯ ಮೊಸರು ಹಾಗೆ ಸಕ್ಕರೆಯನ್ನು ಸೇರಿಸಿ ನೀವು ತಿಂದು ಮಲಗಿದ್ರೆ ಮತ್ತಷ್ಟು ಶುಭ ಫಲಗಳು ನಿಮಗೆ ದೊರೆಯುತ್ತೆ.
ಈಗ ಮಕರ ರಾಶಿ ಕಡೆ ಹೋಗೋಣ ಬನ್ನಿ. ಮಕರ ರಾಶಿಯವರಿಗೆ ಈ ವಾರ ನೋಡುವಾಗ ಆಕಸ್ಮಿಕ ಧನಪ್ರಾಪ್ತಿ ಇದೆ. ರವಿಯ ಶಾಂತಿ ಮಾಡಿಸಿ ನವಗ್ರಹ ದೇವಸ್ಥಾನದಲ್ಲಿ ಎರಡೂವರೆ ಕೆ ಜಿ ಗೋಧಿ ಹಾಗೂ ವಿಳೆದೆಲೆ ಅಡಿಕೆ, ತೆಂಗಿನಕಾಯಿ ದಕ್ಷಿಣ ಸಮೇತ ನೀಡಿ ನಿಮ್ಮೆಲ್ಲ ಕೆಲಸ ಕಾರ್ಯ ಸಿದ್ಧಿ. ಭೂಮಿಯಿಂದ ಲಾಭ ಇದೆ. ಸೈಟ್ ಮನೆ ಮಾಡಿಕೊಳ್ಳಲು ಚೆನ್ನಾಗಿದೆ. ಇಟ್ಟಿಗೆ, ಸಿಮೆಂಟ್, ರಿಯಲ್ ಎಸ್ಟೇಟ್ ಉದ್ಯಮಿಯವರೆಗೂ ಈ ವಾರ ಚೆನ್ನಾಗಿದೆ. ನಿಮ್ಮ ಹಳೆಯ ಕೆಲಸ ಕಾರ್ಯ ನಿಂತಿದ್ದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಆಗುತ್ತಿಲ್ಲ ಅನ್ನುವರು ನವನರಸಿಂಹ ದರ್ಶನ ಮಾಡಿ ಅಥವಾ ಒಂಬತ್ತು ವಾರ ಲಕ್ಷ್ಮೀ ನರಸಿಂಹ ದೇವಾಲಯ ಪ್ರತಿ ಮಂಗಳವಾರ ದರ್ಶನ ಮಾಡಬೇಕು. ಹಾಗೂ ಒಂದು ಕಾಲು ಕೆ ಜಿ ಬೆಲ್ಲವನ್ನು ದೇವಾಲಯಕ್ಕೆ ಕೊಡಿ ಹಾಗೂ ಒಂದು ಕಾಲು ಕೆ ಜಿ ಜೊತೆಯಲ್ಲೇ ಅಕ್ಕಿಯನ್ನು ಸೇರಿಸಿ ಕೊಡಿ. ಮತ್ತಷ್ಟು ಶುಭ ಫಲ ನಿಮಗೆ ದೊರೆಯುತ್ತೆ. ನಿತ್ಯ ಗಣಪತಿಯ ಆರಾಧನೆ ಮಾಡಿ, ನಿಮಗೆ ಶುಭ ಉಂಟಾಗಲಿದೆ. ಈಗ ಕುಂಭರಾಶಿ ಕಡೆ ಹೋಗೋಣ. ಕುಂಭರಾಶಿಯವರಿಗೆ ಈ ವಾರ ನೋಡುವಾಗ ಆರೋಗ್ಯದ ಕಡೆ ಗಮನ ಹರಿಸಬೇಕು. ನಿತ್ಯ ಧನ್ವಂತರಿ ಜಪ ಮಾಡಿ, ಇದರಿಂದ ಆರೋಗ್ಯ ಸಮಸ್ಯೆ ದೂರವಾಗುತ್ತೆ. ನವಗ್ರಹ ದೇವಸ್ಥಾನಕ್ಕೆ ಗೋಧಿ ಹಾಗೂ ಒಣ ಅವರೆಕಾಳು ದಾನ ಕೊಡಿ, ನಿಮ್ಮೆಲ್ಲ ಕೆಲಸ ಕಾರ್ಯ ನೆರವೇರುತ್ತೆ. ಹಣವನ್ನು ನೋಡಿ ಖರ್ಚು ಮಾಡಿ. ವಾರದ ಕೊನೆಯಲ್ಲಿ ಹಣಕ್ಕೆ ಪರದಾಡುವಂಥ ಪರಿಸ್ಥಿತಿ ಬರ್ಬೋದು. ಹಣದ ಪರ್ಸಿನಲ್ಲಿ ಎರಡು ಏಲಕ್ಕಿ ಇಟ್ಕೊಳ್ಳಿ, ಹಣ ಉಳಿತಾಯವಾಗಲಿದೆ, ಅನವಶ್ಯಕ ಖರ್ಚು ದೂರವಾಗಲಿದೆ. ನಿಮಗೆ ಈ ವಾರ ಮಂದ ದೇಹದಲ್ಲಿ ಉಂಟಾಗ್ಬೋದು. ಕೆಲಸ ನಾಳೆ ಮಾಡಿದರೆ ಆಯಿತು ಅನ್ನುವ ರೀತಿಯಲ್ಲಿ ಈ ರೀತಿ ಆಲೋಚನೆ ಮಾಡುವುದು ಬೇಡ. ನಿತ್ಯ ಧನ್ವಂತರಿ ಜಪ ಮಾಡಿ ಹಾಗೂ ನಂತರ ಜೇನುತುಪ್ಪವನ್ನು ಸೇವಿಸಿ, ನಿಮಗೆ ಖಂಡಿತ ಶುಭ ಉಂಟಾಗಲಿದೆ. ರಾಶಿ ಕಡೆ ಮನೆ ಮೀನರಾಶಿಯವರಿಗೆ ಈ ವಾರ ನೋಡುವಾಗ ರಂಗನಾಥನ ದರ್ಶನ ಮಾಡಿ ಶುಭ ಉಂಟಾಗಲಿದೆ. ಆದಿರಂಗ, ಮಧ್ಯರಂಗ, ಅಂತ್ಯರಂಗ ನಿಮಗೆ ವ್ಯಾಪಾರ, ಉದ್ಯೋಗ, ವಿದ್ಯಾಭ್ಯಾಸ, ವಿದೇಶ ಪ್ರಯಾಣ, ಸಂತಾನ, ಮದುವೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಚೀಟಿ ವ್ಯವಹಾರ, ಫೈನಾನ್ಸ್ ವ್ಯವಹಾರ, ಪಾರ್ಟ್ನರ್ ವ್ಯವಹಾರ ಮಾಡುವವರು ಎಚ್ಚರ. ಶುಕ್ರ ಮತ್ತು ಆದಿತ್ಯ ಸಂಧಿ ದೋಷ ನಿವಾರಣೆ ಮಾಡಿಸಿ, ಸಮಸ್ಯೆ ಉಂಟಾಗೋದಿಲ್ಲ. ಬರಬೇಕಾದ ಹಣ ಇನ್ನಿತರ ಯಾವುದೇ ಸಮಸ್ಯೆ ಬರೋದಿಲ್ಲ. ಗುರುವಿನ ಬಲ ಚೆನ್ನಾಗಿದೆ. ದೇವಾಲಯ ದರ್ಶನ, ತೀರ್ಥಕ್ಷೇತ್ರ ದರ್ಶನ, ಕುಲದೇವತೆ ದರ್ಶನ, ಇನ್ನಿತರ ಧಾರ್ಮಿಕ ಕ್ಷೇತ್ರಕ್ಕೆ ಹೋಗುವಂತಹದ್ದು ಇದೆ. ಹರಕೆಯನ್ನು ತೀರಿಸುವಂಥದ್ದಿದೆ ಅಥವಾ ದೇವತೆಗಳ ಕನಸುಗಳು ಬರುವಂತಹದ್ದು, ನಿಮ್ಮನ್ನು ನೆನಪಿಸುವಂತಹ ಸಹ ಈ ವಾರ ಇದೆ. ಆದರೆ ದೇವತಾ ಅನುಗ್ರಹ ನಿಮಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿತ್ಯ ಕೃಷ್ಣ ಅಷ್ಟೋತ್ತರ ಪಡಿಸಿ ಶುಭ ಉಂಟಾಗಲಿದೆ. ಆತ್ಮೀಯ ವೀಕ್ಷಕರೇ, ಇಲ್ಲಿಗೆ ಮೇಷರಾಶಿಯಿಂದ ಮೀನರಾಶಿಯ ರಾಶಿ ವಾರ ಭವಿಷ್ಯ ಮುಗೀತು. ತಮ್ಮೆಲ್ಲರಿಗೂ ಇಷ್ಟ ದೇವತೆ, ಗುಲ್ಲ ದೇವತೆ, ಗ್ರಾಮ ದೇವತೆ ನವಗ್ರಹ ಪೂರಕವಾಗಿ ಇಷ್ಟಾರ್ಥ ಸಿದ್ಧಿಯಾಗಲಿ ಅಂತ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂಥ ನಿಮ್ಮ ಅಷ್ಟಭುಜ ಜ್ಯೋತಿಷ್ಯಾಲಯ ಹಾಗೆ ರೇಖಿ ಪ್ಯಾಲೇಸ್. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.